ಆಲಮೇಲ ತಾಲೂಕಿನ ಸರ್ಕಾರಿ ಕನ್ನಡ ಗಂಡು ಹಾಗೂ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ಕಕ್ಕಳಮೇಲಿಯಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಭಗವಂತರಾಯ ಹಳ್ಳೆಪ್ಪನವರು ಧ್ವಜಾರೋಹಣ ನೆರವೇರಿಸಿದರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರಾದ ಸಿದ್ದಲಿಂಗ ಸಿಂದಗಿ ಹಾಗೂ ಊರಿನ ಗಣ್ಯರು ಮತ್ತು ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಮತ್ತು ಅತಿಥಿ ಶಿಕ್ಷಕರು ಹಾಜರಿದ್ದರು. ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹದಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಭಾಷಣ, ನೃತ್ಯ, ನಾಟಕ, ಮಹಾನ್ ನಾಯಕರ ವೇಷಭೂಷಣಗಳಲ್ಲಿ ಹುಮ್ಮಸ್ಸಿನಿಂದ ಭಾಗವಹಿಸಿದರು. ಮಕ್ಕಳು ಪಥಸಂಚಲನ, ಸಾಮೂಹಿಕ ಕವಾಯತು ಗಮನ ಸೆಳೆಯಿತು. ಮಕ್ಕಳ ಪಾಲಕರು, ಪೋಷಕರು, ಗ್ರಾಮದ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಮನರಂಜನೆಯನ್ನ ಪಡೆದುಕೊಂಡರು. ವರದಿ ಶಂಕರಗೌಡ ಹಚ್ಚಡದ, ಸಿಂದಗಿ.
Hare Rama, Rama Rama, Hare Hare Krishna, Hare Krishna, Krishna Krishna.